ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಗ್ರಾಮದವರಾಗಿದ್ದು, ತಮ್ಮ ಸ್ವಂತ 1 ಹೆಕ್ಟೇರ್ ಜಮೀನಿನಲ್ಲಿ ಹನಿ ನೀರಾವರಿ ಮೂಲಕ ಹೆಚ್ಚು ರೇಷ್ಮೆ ಬೆಳೆದಿರ್ತಾರೆ. ಇವರ ತೋಟಕ್ಕೆ ಬಸವನ ಬಾಗೇವಾಡಿಯ ಶ್ರೀ SI Golconda ರೇಷ್ಮೆ ಅಧಿಕಾರಿಗಳು ಭೇಟಿ ನೀಡಿ ಸಮೀಕ್ಷೆ ನಡೆಸಿದರು. ಆನಂತರ ಆದಿಲ್ ಶಾ ಮಖಾಂದರ್ ಮಾಧ್ಯಮದವರ ಜೊತೆಗೆ ಮಾತನಾಡ್ತಾ, ನಾನು ಈವರೆಗೆ ಹಲವಾರು ಬೆಳೆ ಬೆಳೆದು ಕೈ ಸುಟ್ಟುಕೊಂಡಿದ್ದೇನೆ. ಆದರೆ ರೇಷ್ಮೆ ಅಧಿಕಾರಿಗಳ ಸಲಹೆ ಸೂಚನೆಯ ಮೇರೆಗೆ ರೇಷ್ಮೆ ಬೆಳೆದು ಒಳ್ಳೆಯ ಆದಾಯ ಪಡೆದಿದ್ದೇನೆ ಅಂತ ಹೇಳಿದರು.
350 ಮೊಟ್ಟೆ ಅಂದ್ರೆ 350 ಲಿಂಕ್ಸ್ ತಂದಿದ್ವಿ ರೀ. ಅದ್ರಾಗ ಏನೈತಿ, ನಾವು ಬೆಳೆದಿದ್ದು 392 ಕೆಜಿ ನಿಕ್ಕಾ ಮಾಲ್, ಏಕ್ದಮ್ ಒನ್ ನಂಬರ್ ಮಾಲ್ ರೀ, ಒಂದು ಕ್ವಾಲಿಟಿ ನಂಬರ್ ಮಾಲ್. ಉಳ್ಕಿದ್ದು ಏನೈತಿ, ಉಚ್ಚಿ ಗೂಡ ಪ್ಲಸ್ ಡಬಲ್ ಗೂಡ ಅದು ಬೇರೆ ಆಗೈತೆ ರೀ. ಅದು 4 ಕ್ವಿಂಟಲ್ ಮ್ಯಾಗ ಹೋಗೈತಿ ರೀ ಎಲ್ಲ ಕೂಡಿ.
ಓಕೆ, ಇದನ್ನ ಎಲ್ಲಿ ಸಾಗಿಸ್ತೀರಿ, ಎಲ್ಲಿ ಕೊಡ್ತೀರಿ?
ನಾವು ಇಲ್ಲಿಂದ ಏನೈತಿ ರಾಮನಗರ ಹೋಗ್ತೀವಿ ರೀ.
ಹ್ಞೂ.
ಒಟ್ಟು ದುಡ್ಡು ಎಷ್ಟು ಬರ್ತಿದ್ದು?
ರಾಮನಗರದಾಗ ನಮಗೆ ರೇಟ್ನು ಚಲೋ ಬರ್ತೈತೆ ರೀ. ಮತ್ತು ಅಲ್ಲಿ ಏನೈತಿ, ನಮ್ಮ ಉಚ್ಚಿ ಗುಡ್ಡ ಡಬಲ್ ಗುಡ್ನು ಹೆಚ್ಚಿಗೆ ರೇಟ್ ಮಾಡ್ತೈತಿ ರೀ. ಉಳ್ಕಿದೆಲ್ಲ ಮಾರಂಗಿಲ್ಲ ರೀ. ಇದು ಅಲ್ಲೇ ಭಾಳ ಚಲೋ ಮಾಡ್ತೈತಿ. ನಮ್ಮ ಎಲ್ಲ ಖರ್ಚುನು ಅಲ್ಲೇ ಇದ್ರಾಗೆ ಹೋಗ್ತೈತಿ ರೀ. ನಿಕ್ಕ ನಾವು ಇದೇನೈತಿ ರೊಕ್ಕ ತರ್ತೀವಿ ರೀ.
ಎಷ್ಟು ಬತ್ರ ಆದಾಯ?
ಇವು ಆದಾಯ ಏನೈತಿ 2,94,000 ರೂಪಾಯಿ
ಒಂದು ಪೀಕಿಗೆ.
ಇದು 392 ಕೆಜಿ, 392 ಕೆಜಿ ಉಚ್ಚಿ ಕೂಡ ಎಲ್ಲ ಎಲ್ಲ ಕೂಡಿ ಡಬಲ್ ಗೂಡು ಕೂಡಿ.
ಒಂದು ಪೀಕಿಗೆ ಭಾಳ. ಹಾಂ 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 ಉಚ್ಚಿ ಗುಡ್ಡ ಎಲ್ಲ ಕೂಡಿ ಬತ್ರಿ, ಎಲ್ಲ ಕೂಡಿ ಡಬಲ್ ಕೂಡಿ ಎಲ್ಲ ಕೂಡಿ.
ರೇಷ್ಮೆ ಅಧಿಕಾರಿಗಳಾದ ಶ್ರೀ SI Golagunda ಅವರು ಮಾಧ್ಯಮದವರ ಜೊತೆಗೆ, ನಮ್ಮ ಇಲಾಖೆಯಿಂದ ರೇಷ್ಮೆ ಬೆಳೆಗಾರರಿಗೆ ಹಲವಾರು ಸೌಲಭ್ಯಗಳು ಇರ್ತವೆ, ಅವುಗಳ ಉಪಯೋಗವನ್ನು ರೈತರು ಪಡೆದುಕೊಳ್ಬೇಕು ಅಂತ ಹೇಳಿದರು.
ಆದಿಲ್ ಶಹ ಮಕಾಣದಾರ್, ಗ್ರಾಮ ಮನಗೂಳಿ, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆಯ ರೇಷ್ಮೆ ಬೆಳೆಗಾರರು. ಇವರು 3.5 ವರ್ಷ ಆಗಿತ್ತು ರೇಷ್ಮೆ ನಾಟಿ ಮಾಡಿ. ಮೊದಲು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ರೇಷ್ಮೆ ಮಾಡ್ತಿದ್ರು. ಅಂದರೆ ಏನು, 6-3 ಅಥವಾ 6-2 ಇತ್ತು ಅವ್ರ ಗಾರ್ಡನ್. ಒಳಗಾಗಿ ನಾವೇನು ಮಾಡಿದೆವು, ಹೊಸ ತಂತ್ರಜ್ಞಾನ ಉಪಯೋಗಿಸಿ ಅವ್ರನ್ನೆಲ್ಲ ಒಂದು ಪ್ರವಾಸಕ್ಕದೆಲ್ಲ ಕರ್ಕೊಂಡು ಹೋಗಿ, ಈ ರೀತಿ ಯಾಕೆ ನೀವು ಟ್ರೀ ಮಲ್ಬರಿ ಡೆವಲಪ್ ಮಾಡಬಾರ್ದು ಅಂತ ಅಂದ್ಕೊಂಡು ಅವ್ರಿಗೆ 10-5 ಹಚ್ಚಿದೆವು. ಸಾಲಿನ ಸಾಲಿಗೆ 10, ಅಗಿಯಿಂದ ಅಗಿಗೆ 5 ಹಚ್ಚಿದೆವು. ಈ ರೀತಿಯಿಂದ ಹಚ್ಚಿದ ನಾಟಿಗ ಇದಕ್ಕೆ ನಾವು ನಾಟಿ ಮಾಡೋಕ್ಕೆ ನಾವು ಅವಾಗ 45,000 ರೂಪಾಯಿ ನಾವು ಒಂದು ಎಕರೆಗೆ ನಾಟಿ ಕೊಟ್ಟಿದ್ದೆವು. ಆಮೇಲಿಂದ ಹನಿ ನೀರಾವರಿಗೆ ಅವರಿಗೆ ಸಹಾಯಧನಕ್ಕೆ ಕೊಟ್ಟಿದ್ದೆವು. 34,350 ರೂಪಾಯಿ ಹನಿ ನೀರಾವರಿಗೆ ಕೊಟ್ಟಿದ್ದೆವು. ಹಾಗೆ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮಾಡೋಕ್ಕೊಂದು ಮನೆ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ 3,37,500 ರೂಪಾಯಿ ಸಹಾಯಧನ ನಾವು ಅವ್ರು ನೀಡಿದ್ದೆವು. ಹಾಗೆ ಇವರಿಗೆ ಇವು ಸಲಕರಣೆಗಳು ಬರ್ತವೆ. ರೇಷ್ಮೆ ಹುಳು ಸಾಕಾಣಿಕೆ ಚಂದ್ರಿಕೆ ಇರಬಹುದು, ಪಂಪ್ ಇರ್ಬೋದು, ಮತ್ತು ಬ್ರಷ್ ಕಟರ್ ಇರ್ಬೋದು, ಮತ್ತು ಸೋಲಾರ್ ಇರ್ಬೋದು. ಅವನು 70% ಸಹಾಯಧನದಲ್ಲಿ ಅವರಿಗೆ ನೀಡಿದೆವು. ಜೊತೆಗೆ ಇವರು ಬೆಳೆದಂಥ ಗೂಡಿಗೆ ಪ್ರತಿ ಕೆಜಿ ಗೂಡಿಗೆ 100 ಮೊಟ್ಟೆ ಚಾಕಿಗೆ 1,000 ರೂಪಾಯಿ ಅಂತ ಕೊಟ್ಟಿದ್ದೆವು. ಹಾಗೆ ಆ ಗೂಡನ್ನು ಮಾರಾಟಕ್ಕೆ ಮಾರಾಕ ಬರುವಂಥ ಸಾಗಾಣಿಕೆ ವೆಚ್ಚ ಅಂತ ಪ್ರತಿ ಕೆಜಿಗೆ 10 ರೂಪಾಯಿ ಕೊಟ್ಟಿದ್ದೆವು. ಹಾಗೂ ಅದೇ ಗೂಡಿಗೆ ಪ್ರೋತ್ಸಾಹಧನ ಅಂತ ಸರ್ಕಾರ 30 ರೂಪಾಯಿ ನಾವು ಸಹಾಯಧನ ಇದ್ದೆವು. ಈ ಸಹಾಯಧನ ನಿರಂತರ ಪ್ರತಿ ಬೆಳೆಗೂ ಕೊಡ್ತಾ ಇದ್ದೀವಿ ನಾವು, ಒಂದು ಸರಿ ಬಿಟ್ಟು ಹೋಗೋದಲ್ಲ. ಇವೇನೋ ನಾಟಿ ಮಾಡಿದ್ದಾಗಲಿ ಬಿಲ್ಡಿಂಗ್ದಾಗಲಿ ಒಂದು ಸಾರಿ ಕೊಡ್ತೇವೆ, ಆದರೆ ನಿರಂತರ ನಾವು ಕೊಡ್ತಾ ಇರೋದು ಸಹಾಯಧನ, ಚಾಕಿ ಸಹಾಯಧನ, ಗೂಡಿನ ಪ್ರೋತ್ಸಾಹಧನ ಹಾಗೂ ಸಾಗಾಣಿಕೆ ವೆಚ್ಚ ನಿತ್ಯ ನಿರಂತರವಾಗಿ ನಾವು ಬಾಲ್ಟಿನ್ ರೇಷ್ಮೆಗೆ ಕೊಡ್ತಾ ಇದ್ದೇವೆ ಸರ್. ಈಗ ನಮ್ಮ ಇದು ಏನು ಸಂಶೋಧನಾ ಸಂಸ್ಥೆಯವರಿಂದ ಹಿಂದ ಒಂದು ಮನೆ ನೋಡಿ, ಎಷ್ಟೊಂದು ಇದು ಅಗಲ 20 ಇದೆ ಅಂದ್ರೆ ಆ ಕಡೆ ಗಾಳಿ ಈ ಕಡೆ ಪಾಸ್ ಆಗತ್ತೆ. ಆಮೇಲಿಂದ ಹೈಟ್ ನೋಡಿ 14 ಫೀಟ್ ಇದೆ. ಅಂತ ಬೇಸಿಗೆ ಒಳಗೂ ಸಹಜವಾಗಿ ಹೋಗ್ಬೇಕಂತ ಗಾಳಿ. ಆಮೇಲೆ ವೆಂಟಿಲೇಟರ್ಸ್ ಅದಾವ ಸರ್ ಎಲ್ಲ. ಆಮೇಲಿಂದ ವಿಶಾಲವಾದ ಗಾಳಿ ಬೆಳಕು ಬರ್ತೈತಿ.
ಆಗಿ ಅದಾವ. ಯಾಕಂದ್ರೆ ನಾವು ಬ್ಯಾರೆ ಆಳು ತಗೊಳಂಗಿಲ್ಲ, ನಾವೇ ಮಾಡ್ತೀವಿ, ಎಲ್ಲ ನಮಗೆ ಉಳಿತಾವು. ಈಗ ಹೋದ ಸಲ 2,94,000 ರೂಪಾಯಿ ತಂದಿದ್ದೆವು. ಅದಕ್ಕಿಂತ ಹಿಂದೆ ಮಾಡಿ 2,20,000 ರೂಪಾಯಿ ತಂದಿದ್ದೆವು. ಅದು 280 ಹುಳ ಐತ್ರಿ. 314 ಕೆಜಿ ನಿಕ್ಕ ಮಾಲ್ ಆಗಿತ್ತು ರೀ. ಏನೈತಿ ಡಬಲ್ ಗೂಡು ಹಾಕಾವ, ಅದ್ರಾಗ ಉಚ್ಚಿ ಗೂಡು ಹಾಕಾವು, ಅದು ತೆಗದ್ರಿ.
ಖರ್ಚು ಎಷ್ಟು ಬರ್ತದಕ್ಕೆ ಆ ಬೆಳೆ ಬೆಳಿಬೇಕಾದ್ರೆ, ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಖರ್ಚು ಅಂತ ಹೇಳಿ
ಅದು ಖರ್ಚು. ಹಾಂ, ನಮ್ದು ಏನೈತಿ ಖರ್ಚು ಭಾಳ ಇಲ್ರಿ ಸರ್. ಯಾಕಂದ್ರೆ ನಾವು ಹುಳ ತರೋದು ಈಗ ತರ್ತೇವೆ ನಾವು.
ಹುಳದ ಖರ್ಚು.
ವರದಿ Raju Bhajantri, PN media news, Basavana Bagewadi.
ಅದರ ತಟ್ಟೆಯಲ್ಲಿ ಸಾಕಾಣಿಕೆ ಮಾಡ್ತಿದ್ರು ಹುಳುಗಳು. ಅದ್ರ ರೈತರಿಗೆ ಬಹಳ ಕ್ಲಿಷ್ಟ ಇತ್ತು ಅದನ್ನ. ಅದನ್ನೆಲ್ಲ ಪ್ರತಿದಿನ ಕಸ ತೆಗೆದು ಹಾಕೋದು ಇವೆಲ್ಲ ಇದ್ದು. ಈಗ ಏನ್ ಮಾಡಿದೆವು, ರ್ಯಾಕ್ ಬಂದ ಹುಳ ಲಾಸ್ಟ್ ಗೂಡು ಮಾರಿಂದನೇ ಕಸ ತೆಗಿತೀವಿ ನಾವು. ನೋಡಿ ಎಷ್ಟು ಪ್ರಮುಖವಾಗಿದೆ ಇದು, ಎಷ್ಟು ವಿಜ್ಞಾನ ಹೆಚ್ಚಾಗಿದೆ ಅಂತ. ಪ್ರತಿದಿನ ಅದರ ಬೆಡ್ ಕ್ಲೀನಿಂಗ್ ಮಾಡ್ತಿದ್ರು ಮೊದಲು.
ಮೊದಲು ಹ್ಞೂ.
ಈಗ ಏನಾಗಿದೆ, ನಾವು ಹುಳ ತಂದೆ ಅಂದ್ರೆ ಹಂಗೆ ಎಕ್ಸ್ಪೆಂಡ್ ಮಾಡ್ಕೋತ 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 ವಿಸ್ತರಣೆ ಮಾಡ್ಕೋತ ಹೋಗ್ತೀವಿ. ಅವಕ್ಕೆಲ್ಲ ಡಸ್ಟಿಂಗ್ ಇರುತ್ತೆ. ಇವೆಲ್ಲ ಮಾಡೋದ್ರಿಂದ ಏನಾಗ್ತವೆ, ರೋಗಾಣುಗಳು ಬರಕ್ಕೆ ಆಸ್ಪದ ಇರಂಗಿಲ್ಲ. ಈ ದೆಸೆಯಲ್ಲಿ ಒಂದು ವಿಜ್ಞಾನ. ಆಮೇಲಿಂದ ಈ 1000 ಸ್ಕ್ವೇರ್ ಫೀಟ್ ಮನೆಯಲ್ಲಿ ನಾವು ಕಾಮನ್ ಅದ್ರಲ್ಲಿ ಹೇಳಿದ್ನಲ್ಲ 3,37,500 ಕೊಡ್ತೀವಿ ಅಂತ ಹೇಳ್ತಿಲ್ಲ. ಆ ಮನೆಯಲ್ಲಿ ಕನಿಷ್ಠ ಒಂದು 3 ಕ್ವಿಂಟಲ್ ಗೂಡು ಬಿಡಿಬೇಕಂತ ಆ ಒಂದು ಪದ್ಧತಿ. ಇವರು ನಾವು ಅಳತೆಗಿಂತ ಹೆಚ್ಚಿಗೆ ಹೆಚ್ಚಾರ ಅಂದ್ರೆ ಅವರು ಇನ್ನೂ ಸ್ವಲ್ಪ ಪ್ಲಾಂಟೇಶನ್ ಮಾಡ್ಬೇಕಂತಂದು ಆಗಲೇ ಹೇಳಿದ್ನಲ್ಲ, ಪ್ರತಿ ಬೆಳೆನೂ 3 ಲಕ್ಷ ಆಗತ್ತೆ ಇವು.